Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫೌಂಡೇಶನ್ ಬಳಸ್ದೇನೆ ಸಿಂಪಲ್ಲಾಗಿ ಯಾವ ಥರ ಮೇಕಪ್ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನು ಪ್ರತಿ ಸಲ ಹೇಳುವ ಹಾಗೇ ನೀವು skin care ಆಗಿರ್ಬೋದು ಅಥವಾ ಮೇಕಪ್ ಆಗಿರ್ಬೋದು ಅಥವಾ ನೀವು ಫೇಸ್ ಪ್ಯಾಕ್ ಹಾಕ್ ಹಾಕೋಕ್ಕೂ ಮುನ್ನ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಇವಾಗ ಫೇಸ್ ವಾಶ್ ನೀಟಾಗಿ ಆದಮೇಲೆ ನಾನಿಲ್ಲಿ ಮೊದಲಿಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಿದ್ದೀನಿ. ಯಾವುದೇ ಮೇಕಪ್ ಮಾಡುವ ಮುನ್ನ ಸಿಂಪಲ್ ಆಗಿರ್ಬೋದು ಅಥವಾ ಬ್ರೈಡಲ್ ಆಗಿರ್ಬೋದು, ಮೇಕಪ್ ಮಾಡುವ ಮುನ್ನ ಮೊದಲಿಗೆ ನಾವು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು. ನೋಡಿ, ಇವಾಗ ನೀಟಾಗಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ದೀನಿ. Next one primer. ಇವಾಗ ಪ್ರೈಮರ್ನ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ನೋಡಿ, ಪ್ರೈಮರ್ನ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನಾನಿಲ್ಲಿ ಸಿಂಪಲ್ ಮೇಕಪ್ ಆಗಿರೋದ್ರಿಂದ ಕಲರ್ ಕರೆಕ್ಟರ್ ಆಗಿರ್ಬೋದು ಅಥವಾ ಬೇರೆ ಏನು ಯೂಸ್ ಮಾಡ್ತಾ ಇಲ್ಲ. ಮಾಯ್ಶ್ಚರೈಸರು ಮತ್ತು ಪ್ರೈಮರ್ ಅಪ್ಲೈ ಮಾಡಿದ್ದೀನಿ. ಇವಾಗ ಬ್ರಷಲ್ಲೇ ಒಂಚೂರು ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಬ್ರಷಲ್ಲಿ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ನಾನು ಹೇಳಿದ ಹಾಗೆ ಫೌಂಡೇಶನ್ ಬದಲಾಗಿ ನಾನಿಲ್ಲಿ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಕನ್ಸೀಲರ್ ಯೂಸ್ ಮಾಡಿಕೊಂಡು ಮೇಕಪ್ ಕಂಪ್ಲೀಟ್ ಮಾಡ್ಕೋಬೋದು. ಫೌಂಡೇಶನ್ ಇಲ್ಲ ಅಂದರೂ ನಡೆಯುತ್ತೆ, ಕನ್ಸೀಲರ್ ಒಂದು ಅಪ್ಲೈ ಮಾಡಿಕೊಂಡ್ರೆ. ಫೌಂಡೇಶನ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಸಿಂಪಲ್ ಮೇಕಪ್ಪಿಗೆ ಕನ್ಸೀಲರಿಂದನೂ ಸಹ ಮೇಕಪ್ ಕಂಪ್ಲೀಟ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಕನ್ಸೀಲರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಬ್ರಷೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಬ್ರಷಲ್ಲೇ ಅಪ್ಲೈ ಮಾಡೋದ್ರಿಂದ ನೀಟಾಗಿ ಪರ್ಫೆಕ್ಟಾಗಿ ನಮ್ಮ ಫೇಸ್ ಮೇಲೆ ಬ್ಲೆಂಡ್ ಆಗುತ್ತೆ ಅಂತ ಹೇಳಿ ಬ್ರಷಲ್ಲೇ ಅಪ್ಲೈ ಮಾಡ್ತಾ ಇದ್ದೀನಿ. ಇವಾಗ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಕನ್ಸೀಲರ್ನ ಅಪ್ಲೈ ಮಾಡಿದ ಮೇಲೆ ಈ ಥರ ಬ್ರಷಲ್ಲೇ ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಬ್ರಷ್ ಯೂಸ್ ಮಾಡೋದ್ರಿಂದ ನೀಟಾಗಿ ಬ್ಲೆಂಡ್ ಆಗುತ್ತೆ ಮೇಕಪ್ ನಮ್ಮದು. ಫೌಂಡೇಶನ್ ಆಗಿರ್ಬೋದು, ಕನ್ಸೀಲರ್ ಆಗಿರ್ಬೋದು, ನೀಟಾಗಿ ಬ್ಲೆಂಡ್ ಆಗುತ್ತೆ. ಹಾಗಾಗಿ ಬ್ರಷ್ನೇ ಯೂಸ್ ಮಾಡಿ.
ನೋಡಿ, ಈ ಥರ makeup ಮಾಡುವಾಗ ನಮ್ಮ ಕತ್ತಿನ ಭಾಗಕ್ಕೂ ಕೂಡ ನೀಟಾಗಿ ಫೌಂಡೇಶನ್ ಆಗಿರ್ಬೋದು, ಕನ್ಸೀಲರ್ ಆಗಿರ್ಬೋದು ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಮಾತ್ರ makeup ನೀಟಾಗಿ ಬರುತ್ತೆ. ಇಲ್ಲಾಂದರೆ ಕತ್ತಿನ ಭಾಗ ಡಲ್ಲಾಗಿ ಕಾಣುತ್ತೆ. ಹಾಗಾಗಿ ಫೌಂಡೇಶನ್ ಆಗಿರ್ಬೋದು, ಕನ್ಸೀಲರ್ ಆಗಿರ್ಬೋದು, ನೀವು makeup ಮಾಡುವಾಗ ಕತ್ತಿನ ಭಾಗಕ್ಕೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನೀಟಾಗಿ ನಾನು ಬ್ರಷಲ್ಲೇ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಬ್ಲೆಂಡರಲ್ಲೂ ಸಹ ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ಆದರೆ ಪರ್ಫೆಕ್ಟಾಗಿ ಫೌಂಡೇಶನ್ನು ನಮ್ಮ ಫೇಸ್ಗೆ ನೀಟಾಗಿ ಬರಬೇಕು ಅಂತ ಹೇಳಿದರೆ ನಾನು ಬ್ರಷ್ನೇ ಯೂಸ್ ಮಾಡ್ತೀನಿ. ಯಾಕಂದರೆ ಬ್ರಷಿಂದ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂಥೇಳಿ ಇಲ್ಲಿ ಬ್ರಷ್ ಯೂಸ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಕಾಂಪ್ಯಾಕ್ಟ್ ಬದಲಾಗಿ ನೀವು ಲೂಸ್ ಪೌಡ್ರು ಸಹ ಉಪಯೋಗಿಸ್ಬೋದು. ಇಲ್ಲಿ ಸಿಂಪಲ್ makeup ತೋರಿಸ್ತಾ ಇರೋದ್ರಿಂದ ಕಡಿಮೆ ವಸ್ತುವಿನಲ್ಲೇ ನಾನು ಇಲ್ಲಿ ಮೇಕಪ್ನ ಮಾಡ್ತಾಯಿದ್ದೀನಿ, ಬೇರೆ ಏನು ಜಾಸ್ತಿ ಅಪ್ಲೈ ಮಾಡ್ತಾ ಇಲ್ಲ. ನೋಡಿ, ಈ ಥರ ಚೆನ್ನಾಗಿ ಬ್ಲೆಂಡ್ ಆದಮೇಲೆ ನೆಕ್ಸ್ಟು ಐಬ್ರೋನ ಫಿಲಪ್ ಮಾಡ್ತಿದ್ದೀನಿ. ಐಬ್ರೋದಲ್ಲೂ ಸಹ ಪೌಡರ್ ಸಹ ಬರುತ್ತೆ, ಇದರಲ್ಲೂ ಕೂಡ ಅದರಲ್ಲೂ ಫಿಲಪ್ ಮಾಡ್ಕೋಬೋದು. ಮತ್ತು ಈ ಥರ ಪೆನ್ಸಿಲಿಂದ ಸಹ ಫಿಲಪ್ ಮಾಡ್ಕೋಬೋದು. ಈ ಥರ ಬ್ರಷಿಂದ ಐಬ್ರೋಸ್ನ ಫಿಲಪ್ ಮಾಡಿದ್ದೀನಿ. ನೆಕ್ಸ್ಟು ಕಾಜಲ್ ಒಂಚೂರು ಅಪ್ಲೈ ಮಾಡ್ತಾಯಿದ್ದೀನಿ. ಕಾಜಲಲ್ಲೂ ಸಹ ವಾಟರ್ ಪ್ರೂಫ್ ಇರೋದನ್ನೇ ಯೂಸ್ ಮಾಡಿ, ಅಂದರೆ ಲಾಂಗ್ ಟೈಮ್ ಹಾಗೆ ಸ್ಟೇ ಆಗಿರುತ್ತೆ. ನೆಕ್ಸ್ಟು ಲಿಪ್ಸ್ಟಿಕ್, ಲಿಪ್ಸ್ಟಿಕ್ನೂ ಸಹ ನಾನಿಲ್ಲಿ ಬ್ರಷಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ I ಶ್ಯಾಡೋನ ಲೈಟ್ ಪಿಂಕ್ ಕಲರಲ್ಲಿ ತೊಗೊಂಡಿದ್ದೀನಿ. ಯಾಕಂದರೆ ಇದು ಸಿಂಪಲ್ makeup ಆಗಿರೋದ್ರಿಂದ ಒಂದು ಶೇಡ್ಸ್ ಅಷ್ಟೇ ಯೂಸ್ ಮಾಡ್ತಿರೋದ್ರಿಂದ ಲೈಟ್ ಪಿಂಕ್ ಕಲರ್ ಅಷ್ಟೇ ನಾನಿಲ್ಲಿ ಅಪ್ಲೈ ಮಾಡ್ತೀನಿ. ಕೊನೆಯದಾಗಿ ಇವಾಗ ಬಿಂದಿ. ಇವಾಗ ಫೇಸ್ makeup ಕಂಪ್ಲೀಟ್ ಆಯಿತು ನಂದು. ಇವಾಗ ಹೇರ್ ಸ್ಟೈಲ್. ಮೊದಲಿಗೆ ಹೇರ್ ಸ್ಟೈಲ್ ಮಾಡಿಕೊಂಡು makeup ಕಂಪ್ಲೀಟ್ ಮಾಡ್ಕೋಬೋದು. ನಾನಿಲ್ಲಿ makeup ಆದಮೇಲೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ಬನ್ ಹೇರ್ ಸ್ಟೈಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎರಡು ಪೋರ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಹೇರ್ ಪಿನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಎರಡು ಕಡೆ ನಾನು ಪೋರ್ಷನ್ ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಪಿನ್ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ನಾನು ನನ್ನ ಉಳಿದ ಹೇರ್ಸ್ನೆಲ್ಲ ಈ ಥರ ಕ್ಲಿಪ್ ಹಾಕ್ಕೊಂಡು ಅದಕ್ಕೆ ಈ ಥರ ಎಕ್ಸ್ಟರ್ನಲ್ನ ಹಾಕ್ಕೊತಾ ಇದ್ದೀನಿ. ಹೇರ್ ಎಕ್ಸ್ಟರ್ನಲ್ಲು ಬಂದು ಹೇರ್ ಎಕ್ಸ್ಟರ್ನಲ್ ಸಿಗುತ್ತೆ, ಅದನ್ನೇ ಈ ಥರ ಹಾಕ್ಕೊತಾ ಇದ್ದೀನಿ. ಬೇಗ ಆಗುತ್ತೆ ಕೆಲಸ ಈ ಥರ ರೆಡಿ ಇದ್ದರೆ, ಇಲ್ಲ ಅಂದರೆ ಹೇರ್ ಸ್ಟೈಲ್ ಮಾಡ್ಕೊತ ಕುಂತ್ರೆ ಟೈಮ್ ಹೋಗುತ್ತೆ. ಈ ಥರ ಹೇರ್ ಎಕ್ಸ್ಟರ್ನಲ್ಸ್ ಇತ್ತು ಅಂತ ಹೇಳಿದರೆ ಬೇಗ ಕಂಪ್ಲೀಟ್ ಆಗುತ್ತೆ. ಕೊನೆಯದಾಗಿ ಜ್ಯುವೆಲರ್ಸ್. ನೋಡಿ ಅಲ್ವಾ, ಕೊನೆಯದಾಗಿ ಈ ಥರ makeup ಕಾಣ್ತಾ ಇದೆ ನಂದು ಸಿಂಪಲ್ makeup ಲುಕ್ಕು. ಹೇಗನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. Bye everyone.